adhyaya 2: sankhya yoga, ಅರ್ಜುನನಿಗೆ ಜ್ಞಾನೋಪದೇಶ. ಅರ್ಜುನನು kurukshetra ಯುದ್ಧಭೂಮಿಯಲ್ಲಿ ತನ್ನ ಬಿಲ್ಲು ಬಿಸಾಡಿದ ಬಳಿಕ ಮನಃಶಾಂತಿ ಇಲ್ಲದೆ ಕಣ್ಣಲ್ಲಿ ನೀರು ಸಹಿತ ಕುಳಿತಿದ್ದ. ಅವನನ್ನು ನೋಡಿದ ಭಗವಾನ್ ಕೃಷ್ಣನು ಮೌನದಿಂದ ನೋಡುತ್ತಾ ನಕ್ಕ. ಆದರೆ ಅದು ದಯೆಯ ನಗು, ಜ್ಞಾನದ ದೀಪ ಬೆಳಗಿಸಲು ಸಿದ್ಧನಾದ ಗುರುವಿನ ನಗು. ಕೃಷ್ಣನು ಸುದೀರ್ಘ ಮೌನವೊಂದರ ಬಳಿಕ ಅರ್ಜುನನಿಗೆ ಹೇಳಿದ: arjuna, ನೀನು ಇದೇನು ಹೇಳುತ್ತಿದ್ದೀಯಾ? ಇದು ನಿನ್ನದಲ್ಲದ ಮಾತುಗಳು. ನೀನು ಕ್ಷತ್ರಿಯ, ಧರ್ಮಕ್ಕಾಗಿ ಯುದ್ಧ ಮಾಡುವುದು ನಿನ್ನ ಕರ್ತವ್ಯ. ಆದರೆ ಈಗ ನೀನು ದುರ್ಬಲತೆಯ ಪ್ರಭಾವಕ್ಕೆ ಒಳಗಾಗಿದ್ದೀಯಾ. ಆಗ ಅರ್ಜುನನು ಎದುರಾಗಿ ಕೇಳಿದ: ಆದರೆ ಹೇ krishna, ನಾನು ನನ್ನ ಪಿತಾಮಹನನ್ನು, ಗುರುದ್ರೋಣರನ್ನು, ಬಂಧುಗಳನ್ನು ಕೊಲ್ಲಬಲ್ಲೇನಾ? ನಿಜವಾಗಿಯೂ ಇದು ಧರ್ಮವೇ? ಆಗ ಕೃಷ್ಣನು ಗಂಭೀರವಾದ ಧ್ವನಿಯಲ್ಲಿ ಉಪದೇಶ ಆರಂಭಿಸಿದ: arjuna, ನೀನು ಶರೀರವನ್ನು ಮಾತ್ರ ನೋಡುತ್ತಿರುವೆ. ಶರೀರ ನಾಶವಾಗುವುದು ಸಹಜ. ಆದರೆ ಆತ್ಮ ಎಂದಿಗೂ ನಾಶವಾಗುವುದಿಲ್ಲ. ಆತ್ಮ ಹುಟ್ಟುವುದೂ ಇಲ್ಲ, ಸಾಯುವುದೂ ಇಲ್ಲ. ಇದು ಶಾಶ್ವತ. ಯಾರಿಗೂ ಯಾರನ್ನೂ ಕೊಲ್ಲಲು ಸಾಧ್ಯವಿಲ್ಲ. ಯುದ್ಧದಲ್ಲಿ ಶರೀರ ಮಾತ್ರ ಕೊಲ್ಲಲ್ಪಡುತ್ತದೆ, ಆತ್ಮಕ್ಕೆ ಹಾನಿಯಿಲ್ಲ. ನೀನು ನಿನ್ನ ಕರ್ತವ್ಯವನ್ನು ನಿರ್ಲಿಪ್ತವಾಗಿ, ಫಲಾಪೇಕ್ಷೆಯಿಲ್ಲದೆ ನಿಭಾಯಿಸಬೇಕು. ಕಾರ್ಯ ಮಾಡುವುದು ನಿನ್ನ ಹಕ್ಕು, ಆದರೆ ಫಲದ ನಿರೀಕ್ಷೆಯಿಲ್ಲದೆ ಮಾಡು. ಇದುವೇ ನಿಷ್ಕಾಮ ಕರ್ಮ ಯೋಗ. ದುಃಖ ಹಾಗೂ ಸುಖದಲ್ಲಿ ಸಮಭಾಗಿಯಾಗು. ಜಯ ಮತ್ತು ಅಪಜಯ ಎರಡನ್ನೂ ಸಮಾನವಾಗಿ ನೋಡು. ಯುದ್ಧದಲ್ಲಿ ನಿನ್ನ ಧರ್ಮವಿದ್ದರೆ ಅದರಿಂದ ದೂರ ಓಡುವುದು ಪಾಪ. ನೀನು ಯುದ್ಧ ಮಾಡು, ಆದರೆ ಅಹಂಕಾರವಿಲ್ಲದೆ, ಮೋಹವಿಲ್ಲದೆ, ಕೋಪವಿಲ್ಲದೆ. ಅರ್ಜುನನ ಹೃದಯದಲ್ಲಿ ಬೆಳಕು ಮೂಡಿತು. ಕೃಷ್ಣನ ಮಾತುಗಳಂತೆ ಮಧುರವಾಗಿ ಮಾರುತ ಮುಟ್ಟಿದಂತೆ ಅಲೆಯುತ್ತಿತ್ತು ಅರ್ಜುನನ ಮನಸ್ಸಿನಲ್ಲಿ. arjuna ತನ್ನ ಮನಸ್ಸನ್ನು ನೋಡಿದ. ಆ ಆತ್ಮಜ್ಞಾನ, ಧರ್ಮಜ್ಞಾನ ಮತ್ತು ನಿಷ್ಕಾಮ ಕರ್ಮದ ತತ್ವಗಳು ಅವನ ನೋವಿನ ಮೋಡಗಳನ್ನು ದೂರ ಮಾಡತೊಡಗಿದವು. arjuna ನಿಧಾನವಾಗಿ ಬಿಲ್ಲು ಎತ್ತಿದ. ಹೇ ಕೇಶವ, ನನ್ನ ಸಂಶಯಗಳು ಹೋಗಿವೆ. ನಾನೀಗ ಸ್ಪಷ್ಟವಾಗಿ ನೋಡುತ್ತಿದ್ದೇನೆ. ಧರ್ಮಕ್ಕಾಗಿ ಬದ್ಧತೆಯಿಂದ, ಫಲಾಪೇಕ್ಷೆ ಇಲ್ಲದೆ ನಾನು ಯುದ್ಧ ಮಾಡುತ್ತೇನೆ. ಅಧ್ಯಾಯದ ಸಾರಾಂಶ. ಈ ಅಧ್ಯಾಯದಲ್ಲಿ ಕೃಷ್ಣನು ಅರ್ಜುನನಿಗೆ ಜೀವನದ ಗಾಢ ತತ್ವಗಳನ್ನು, ಆತ್ಮದ ಶಾಶ್ವತತೆ, ನಿಷ್ಕಾಮ ಕರ್ಮ, ಧರ್ಮಪಾಲನೆ ಮತ್ತು ಸಮಚಿತ್ತತೆಯ ಮಹತ್ವಗಳನ್ನು ಉಪದೇಶಿಸುತ್ತಾನೆ. arjuna ತನ್ನ ವಿಷಾದದಿಂದ ಹೊರಬಂದು ಪ್ರಜ್ಞಾವಂತ ಯೋಧನಾಗಿ ರೂಪಾಂತರಗೊಳ್ಳುತ್ತಾನೆ.